ನಿಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಜಾಸ್ತಿ ಇದ್ದಾಗ, ಹಾಗೆ ತೂಕ ತುಂಬ ಹೆಚ್ಚಾಗಿದ್ದಾಗ ನಿಮ್ಮ ಆಹಾರದಲ್ಲಿ ಒಂದು ಅಂಶ ಹೆಚ್ಚಾಗಿರ್ಬೇಕಾಗತ್ತೆ. ಅದು ಯಾವುದು? ನಾರಿನ ಅಂಶ ಅಥವಾ ಫೈಬರ್. ನಿಮ್ಮ ಆಹಾರದಲ್ಲಿ ಫೈಬರ್ ಅಥವಾ ನಾರಿನ ಅಂಶ ಹೆಚ್ಚಾಗಿದ್ದಾಗ ನಿಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ, ನಿಮಗೆ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ನಿಮ್ಮಲ್ಲಿರುವಂತಹ ಮೇಲ್ ಹಾರ್ಮೋನ್ ಅಥವಾ ಪುರುಷರ ಹಾರ್ಮೋನ್ಗಳು ಕಡಿಮೆ ಆಗುತ್ತೆ, ಮತ್ತು ಹಾಗೆ ನಿಮ್ಮ ಗಟ್ ಹೆಲ್ತ್ ಅಂದರೆ ನಿಮ್ಮ ಜೀರ್ಣಾಂಗಗಳ ಆರೋಗ್ಯ ತುಂಬ ಚೆನ್ನಾಗಾಗತ್ತೆ. ಹಾಗಿದ್ರೆ ಈ ನಾರಿನ ಅಂಶ ಯಾತ್ಯಾತ್ರಲ್ಲಿರುತ್ತೆ? ತರಕಾರಿಗಳಲ್ಲಿರುತ್ತೆ, ಸೊಪ್ಪಿನಲ್ಲಿರುತ್ತೆ, ಹಣ್ಣಿನಲ್ಲಿರುತ್ತೆ, ಧಾನ್ಯಗಳಲ್ಲಿರುತ್ತೆ, ಕಾಳುಗಳಲ್ಲಿರುತ್ತೆ, ರಾಗಿ, ಗೋಧಿ, ಆಮೇಲಿಂದ ಮಿಲೆಟ್ಸು ಅಂದರೆ ಸಿರಿಧಾನ್ಯಗಳು, ಇದರಲ್ಲಿ ಸಹ ನಾರಿನಾಂಶ ಹೆಚ್ಚಾಗಿರುತ್ತೆ. ಅದಲ್ಲದೆ ಬೇಳೆ, ಕಾಳು ಇದರಲ್ಲೂ ಸಹ ಹೆಚ್ಚಿನ ನಾರಿನಾಂಶ ಇರುತ್ತೆ. ಆದ್ರಿಂದ ನಿಮ್ಮ ಆಹಾರದಲ್ಲಿ ಹೆಚ್ಚಿನ ನಾರಿನಾಂಶ ಇರುವಂಥ ನೋಡ್ಕೊಳ್ಳಿ. ಇದೇ ಥರ ನಿಮಗೆ ತುಂಬ ಬೇಗ ಈ P C O S, P C O D ಅಥವಾ ತೂಕವನ್ನು ಕಮ್ಮಿ ಮಾಡಿಕೊಂಡು ತಿಂಗಳಿಗೆ ಕರೆಕ್ಟಾಗಿ ಮುಟ್ಟಾಗಬೇಕು, ಬೇಗ ಗರ್ಭ ಧರಿಸ್ಬೇಕು, ಮತ್ತು ನಿಮ್ಮ ಫೇಶಿಯಲ್ ಹೇರು, ಮೊಡವೆ ಇವೆಲ್ಲ ಕಮ್ಮಿ ಮಾಡ್ಕೋಬೇಕಂತ ಅನ್ನೋದಿದ್ರೆ ನನ್ನ ಒಂದು ಉಚಿತ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ಪ್ರೊಫೈಲಲ್ಲಿದೆ. ಹಾಗೆಯೇ yes ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೇನೆ.